ಏನ್ ಕಾಯಿಲೆ ಇದೆ, ಇದರಲ್ಲಿ ಕೆಲವೊಂದು ಮೂಢನಂಬಿಕೆ ಇದೆ. ಅಂದ್ರೆ ಜನರು ಕೆಲವೊಂದು ಮೂಢನಂಬಿಕೆಗಳನ್ನ ಇಟ್ಕೊಂಡಿದ್ದಾರೆ. ಸೊ ಆ ಮೂಢನಂಬಿಕೆಗಳು ಯಾವುದು, ಅದರಲ್ಲಿ ಸರಿ ಯಾವುದು ತಪ್ಪು ಯಾವುದು ಅಂತ ಇವಾಗ ನೋಡೋಣ. ಸೊ rabies vaccine ಬರೀ ನಾಯಿ ಕಚ್ಚೋದ್ರಿಂದ ಮಾತ್ರ ಬರುತ್ತೆ? ಇಲ್ಲ, ನಾ ಬರೀ ನಾಯಿ ಕಚ್ಚೋದ್ರಿಂದ ಮಾತ್ರ ಬರಲ್ಲ, ನಾಯಿ ನೆಕ್ಕೋದ್ರಿಂದ ಕೂಡ ಬರುತ್ತೆ. ಅಂದ್ರೆ ನಿಮ್ಗೆ ಆಲ್ರೆಡಿ ಯಾವ್ದಾದ್ರು ಗಾಯ ಇದ್ದು ಕೈಯಲ್ಲಿ ಕಾಲಲ್ಲಿ, ಆ ಗಾಯನ ನಾಯಿ ನೆಕ್ಕೋದ್ರಿಂದ ಅದ್ರ ಜೊಲ್ಲಲ್ಲಿ ವೈರಾಣು ಇರೋದ್ರಿಂದ ಅದು ನಿಮ್ಮ ಗಾಯಕ್ಕೆ ಡೈರೆಕ್ಟ್ ಎಂಟ್ರಿ ಕೊಡುತ್ತೆ. ಸೊ ಹಾಗಾಗಿ ಬರೀ ಕಚ್ಚೋದ್ರಿಂದ ಅಷ್ಟೇ ಅಲ್ಲ, ನೆಕ್ಕೋದ್ರಿಂದ ಕೂಡ ನಿಮ್ಗೆ rabies ಬರ್ಬೋದು.
Rabies
ಕಾಯಿಲೆ ಬರೀ ಪ್ರಾಣಿಗಳಿಂದ ಮಾತ್ರ ಬರುತ್ತೆ? ಇಲ್ಲ, ಪ್ರಾಣಿಗಳಿಂದ ಮಾತ್ರ ಅಲ್ಲ, ಪ್ರಾಣಿಗಳು ಅಥವಾ ನಾಯಿ ಏನಿದೆ ಇದು ನಿಮ್ ಮನುಷ್ಯನನ್ನ ಕಚ್ಚಿದ್ರೆ ಮನುಷ್ಯನಿಗೆ rabies ಬರುತ್ತೆ. ಮನುಷ್ಯ ಇನ್ನೊಬ್ಬ ಮನುಷ್ಯನಿಗೆ ಕಚ್ಚಿದ್ರೆ ಅವನಿಗೂ ಕೂಡ rabies ಬರುತ್ತೆ. ಅಥವಾ ಮನುಷ್ಯನಿಂದ ಪ್ರಾಣಿಗಳಿಗೂ ಕೂಡ rabies ಬರ್ಬೋದು. ಬರೀ ನಾಯಿ ಮಾತ್ರ ಅಲ್ಲ, ಬೆಕ್ಕು ಮತ್ತೆ ಹೆಗ್ಗಣಗಳು ಮತ್ತೆ ಇಲಿಗಳು ಮತ್ತೆ ಇದು ಬಾವಲಿಗಳು, ಇವುಗಳೆಲ್ಲರೂ ಕೂಡ rabies ಬರ್ಬೋದು. ಸೊ ಎಲ್ಲಾ ಪ್ರಾಣಿಗಳಲ್ಲೂ ಕೂಡ rabies ಬರೋ ಸಾಧ್ಯತೆ ಇದೆ. ಮೂರನೇದು, rabies ಇನ್ಕ್ಯೂರಬಲ್. rabies ನ ಕ್ಯೂರ್ ಮಾಡಕ್ ಆಗಲ್ಲ. ನೋಡಿ, rabies ಅನ್ನೋದು ಪ್ರಿವೆಂಟಬಲ್, ಹೌದು ತಾನೆ? ನೀವು ಕರೆಕ್ಟ್ ಟೈಮ್ಗೆ ನಾಯಿ, ನಿಮ್ಮ ನಾಯಿಗಳಿಗೆ, ನಿಮ್ಮ ಮನೆ ನಾಯಿಗಳಿಗೆ ವ್ಯಾಕ್ಸಿನೇಷನ್ ಮಾಡಿಸ್ಬೇಕು. ನಿಮ್ಮ ಬೀದಿಯಲ್ಲಿರೋ ಎಲ್ಲಾ ನಾಯಿಗಳು ವ್ಯಾಕ್ಸಿನೇಷನ್ ತಗೊಂಡಿದ್ಯಾ ಅಂತೇಳಿ ಕನ್ಫರ್ಮ್ ಮಾಡ್ಕೊಬೇಕು. ನಿಮ್ಗೆ ನಾಯಿ ಕಚ್ಚಿದ್ರೆ ಅಥವಾ ಜಿಬ್ರದ ಏನೇ ಆಗಿರ್ಲಿ, ನೀವು ಇಮಿಡಿಯೇಟ್ ಆಗಿ ವ್ಯಾಕ್ಸಿನೇಷನ್ ತಗೋಬೇಕು. ಸೊ ಇವುಗಳನ್ನ ನೀವು ಮಾಡೋದ್ರಿಂದ ಖಂಡಿತ ನಾವು rabies ನ ಇಲ್ಲಿ rabies ಇದೆ ಅಂತ ನಾವು ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದಾ?
ಪ್ರಾಣಿ
ನೋಡಿ, ಎಲ್ಲಾ ಪ್ರಾಣಿಗಳಿಗೂ ಅಂದ್ರೆ ಎಲ್ಲಾ ನಾಯಿಗಳಲ್ಲೂ rabies ಇದೆ ಅಂತ ನಾವು ಈಸಿಯಾಗಿ ಐಡೆಂಟಿಫೈ ಮಾಡೋಕ್ಕಾಗಲ್ಲ. ಕೆಲವೊಂದು ನಾಯಿಗಳಲ್ಲಿ rabies ಇದ್ರೂ ಕೂಡ ಅದು ಎಷ್ಟು ಮಟ್ಟಿಗೆ ಸಿಂಪ್ಟಮ್ಸ್ ನ ತೋರ್ಸುತ್ತೆ ಅನ್ನೋದು ನಮ್ಗೆ ಗೊತ್ತಿರಲ್ಲ. ಕೆಲವೊಂದು ಪ್ರಾಣಿಗಳಲ್ಲಿ ಸಿಂಪ್ಟಮ್ಸ್ ತೋರ್ಸುತ್ತೆ, ಕೆಲವೊಂದು ಪ್ರಾಣಿಗಳು ಸಿಂಪ್ಟಮ್ಸ್ ನ ತೋರ್ಸಲ್ಲ. ಸೊ ಹಾಗಾಗಿ ಎಲ್ಲಾ ಪ್ರಾಣಿಗಳಿಗೂ ಅಂದ್ರೆ ನಾಯಿಗಳಲ್ಲಿ rabies ಇದೆ ಅಂತ ಹೇಳಿ ನಾವು ಈಸಿಯಾಗಿ ಹೇಳಕ್ಕಾಗಲ್ಲ. ಸೊ ಕೆಲವೊಂದು ಸಿಂಪ್ಟಮ್ಸ್ ನ ತೋರಿಸ್ತಾ ಇರ್ಬೋದು. ಇನ್ನೊಂದು ಏನಪ್ಪಾ ಇಂಪಾರ್ಟೆಂಟ್ ವಿಷಯ ಅಂತಂದ್ರೆ, ನೀವು ವ್ಯಾಕ್ಸಿನೇಷನ್ ತಗೊಂಡಾಗ ಪತ್ತೆ ಊಟ ತಗೋಬೇಕಾ, ಏನೇನ್ ಪತ್ತೆ ಮಾಡ್ಬೇಕು? ವ್ಯಾಕ್ಸಿನೇಷನ್ ತಗೊಂಡಾಗ ಆದಷ್ಟು ನೀವು ಆಲ್ಕೋಹಾಲ್ ನ ಅವಾಯ್ಡ್ ಮಾಡ್ಬೇಕು. ಮತ್ತೆ ಈ rabies ವ್ಯಾಕ್ಸಿನೇಷನ್ ತಗೊಳ್ತಾ ಇರುವಾಗ ಆ ಕೋರ್ಸ್ ಮುಗಿಯೋವರೆಗೂ ನೀವು ನಾನ್ ವೆಜ್ ಮತ್ತೆ ಆಲ್ಕೋಹಾಲ್ ಇಂದ ಸ್ವಲ್ಪ ದೂರ ಇದ್ರೆ ಒಳ್ಳೇದು. ಅದ್ ಬಿಟ್ಟು ಊಟದಲ್ಲಿ ಏನು ಅಂತ ಪತ್ತೆ ಇರಲ್ಲ, ಎಲ್ಲ ಊಟನೂ ತಿನ್ಬೋದು.
ಸೊ ಈಗ
ಇಂಪಾರ್ಟೆಂಟ್ ಸೆಕ್ಷನ್ ಅಂದ್ರೆ ನಾಯಿ ಕಚ್ಚಿದ ತಕ್ಷಣ ಇಮಿಡಿಯೇಟ್ ಆಗಿ ಏನ್ ಮಾಡ್ಬೇಕು, ನಿಮ್ಗೆ rabies ಬರಬಾರ್ದು ಅಂತ ಏನ್ ಮಾಡ್ಬೇಕು? ನಾಯಿ ಕಚ್ಚಿದ ತಕ್ಷಣ ನಾಯಿ ಕಚ್ಚಿರೋ ಜಾಗನ ಅಂದ್ರೆ ಏನ್ ಗಾಯ ಇರುತ್ತೆ ಅದನ್ನ ಸೋಪ್ ಹಾಕಿ ನೀರ್ ಹಾಕಿ ಹದಿನೈದು ನಿಮಿಷ ಕ್ಲೀನ್ ಆಗಿ ತೊಳಿಬೇಕು. ಸೊ ನೀವು ಈ ರೀತಿ ನೀರಿನಲ್ಲಿ ಗಾಯನ ತೊಳೆಯೋದ್ರಿಂದ ನಿಮ್ಗೆ rabies ಬರೋ ಸಾಧ್ಯತೆ ಕಡಿಮೆ ಆಗತ್ತೆ. ಅಂದ್ರೆ ನಾಯಿ ಕಚ್ಚಿದಾಗ ಅದ್ರ ಹಲ್ಲಿನ ಮುಖಾಂತರ ಜೊಲ್ಲೇನಿದೆ ಅದು ಗಾಯಕ್ಕೆ ಸೇರುತ್ತೆ. ಗಾಯದಿಂದ ವೈರಸ್ ಮಸಲ್ಸ್ ನ ಸೇರುತ್ತೆ, ಮಸಲ್ಸ್ ಇಂದ ಅದು ನರ್ವ್ಸ್ ನ ಸೇರ್ಕೊಂಡು ಬ್ರೈನ್ ನ ಈಸಿಯಾಗಿ ರೀಚ್ ಆಗುತ್ತೆ. ನೀವು ನಾಯಿ ಕಚ್ಚಿದ ತಕ್ಷಣ ಗಾಯನ ತೊಳೆಯೋದ್ರಿಂದ ವೈರಲ್ ಲೋಡ್ ಕಮ್ಮಿ ಆಗುತ್ತೆ. ತೊಳೆದ ತಕ್ಷಣ ವೈರಸ್ ಎಲ್ಲ ಆಚೆ ಹೋಗೋದ್ರಿಂದ, ಕಚ್ಚಿದ ತಕ್ಷಣ ನೀವು ತೊಳೆದ್ರೆ ಅಂದ್ರೆ ವೈರಸ್ ಎಲ್ಲ ಆಚೆ ಹೋಗುತ್ತೆ. ಸೊ ಹಾಗಾಗಿ ವೈರಲ್ ಲೋಡ್ ಕಡಿಮೆ ಆಗುತ್ತೆ. ನೀವು ಯಾವುದೇ ಕಾರಣಕ್ಕೂ ನಾಯಿ ಕಚ್ಚಿದ ತಕ್ಷಣ ಗಾಯಕ್ಕೆ ಯಾವುದೇ ರೀತಿಯ ಅರಿಶಿನ ಆಗ್ಲಿ, ಸುಣ್ಣ ಆಗ್ಲಿ, ಸಗಣಿ ಆಗ್ಲಿ ಏನು ಹಚ್ಚಬಾರ್ದು. ಗಾಯನ ಕ್ಲೀನ್ ಆಗಿ ನೀಟಾಗಿ ತೊಳಿಬೇಕು.
ತೊಳೆದ ಆದ್ಮೇಲೆ ನಿಮ್ಮ ಮನೇಲಿ ಯಾವ್ದಾದ್ರು ಆಂಟಿಸೆಪ್ಟಿಕ್ ಲೋಷನ್ಸ್ ಇದ್ರೆ ಅದನ್ನ ಹಚ್ಬೋದು, ಇಲ್ಲ ಅಂದ್ರೆ ಹಾಗೇನೆ ಹಾಸ್ಪಿಟಲ್ಗೆ ಹೋಗ್ಬೇಕಾಗುತ್ತೆ. ಗಾಯ ಎಷ್ಟೇ ದೊಡ್ಡದಿರ್ಲಿ ನೀವು ಯಾವುದೇ ಕಾರಣಕ್ಕೂ ಅದಕ್ಕೆ ಸೂಚರ್ ಹಾಕಿಸ್ಬೇಡಿ. ಯಾಕೆಂದ್ರೆ ನಾನು ನಿಮ್ಗೆ ಆವಾಗಲೇ ಹೇಳ್ದಾಗೆ ಆ ಇಪ್ಪತ್ತೆರಡು ವರ್ಷದ ಹುಡುಗಿ ಏನ್ ತೀರೋದ್ನಲ್ಲ, ಸೊ ಅವಳು ತೀರೋಗಿದ್ದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಅವಳು ಅವಳ ಗಾಯಕ್ಕೆ ಹೊಲಿಗೆ ಹಾಕಿಸುತ್ತಾಳೆ. ಸೊ ಯಾವುದೇ ಕಾರಣಕ್ಕೂ ಹೊಲಿಗೆ ಹಾಕಿಸ್ಬೇಡಿ. ನೀವು ಸೂಚರ್ ಹಾಕ್ಸಿದ್ರಿ ಅಂದ್ರೆ ಗಾಳಿ ಗಾಯಕ್ಕೆ ತಾಗಲ್ಲ. ಸೊ ಹಾಗಾಗಿ ವೈರಲ್ ಲೋಡ್ ಒಳಗಡೆನೆ ಉಳ್ಕೊಳ್ಳುತ್ತೆ. ಸೊ ಹಾಗಾಗಿ rabies ಬರೋ ಸಾಧ್ಯತೆ ಇರುತ್ತೆ. ಮೂರನೇದು, ಯಾವುದೇ ಕಾರಣಕ್ಕೂ ಗಾಯ ಚಿಕ್ಕದಿರ್ಲಿ ದೊಡ್ಡದಿರ್ಲಿ, ನಾಯಿ ಮನೆದಾಗಿರ್ಲಿ ಬೀದಿ ನಾಯಿ ಆಗಿರ್ಲಿ, ಅದು ಎಂಥದೇ ನಾಯಿ ಆಗಿರ್ಲಿ, ಅದಕ್ಕೆ ವ್ಯಾಕ್ಸಿನೇಷನ್ ಆಗಿರ್ಲಿ ಆಗದೆ ಇರ್ಲಿ, ಯಾವುದೇ ಕಾರಣಕ್ಕೂ rabies ವ್ಯಾಕ್ಸಿನೇಷನ್ ಮಿಸ್ ಮಾಡಬೇಡಿ. ಅದು ಬರೀ ಜಿಬ್ರಿದೆ, ಕಾಲಲ್ಲಿ ಜಿಬ್ರಿದೆ ಅಂದ್ರೂ ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ಯಾಕೆಂದ್ರೆ ಕಾಯಲ್ಲಿ ಜಿಬ್ ಕಾಲಲ್ಲಿ ಜಿಬ್ರಿದ್ದು ಕೂಡ ಅದನ್ನ ನೆಕ್ಬಿಟ್ಟಿದ್ರೆ, ಸೊ ನಾನು ಮೊದಲೇ ಹೇಳ್ದಾಗೆ ನಿಮ್ಗೆ ನೆಕ್ಕೋದ್ರಿಂದ ಕೂಡ ಅದರಲ್ಲಿ rabies ವೈರಸ್ ಏನಿರುತ್ತೆ ಅದು ಗಾಯನ ನೆಕ್ ಅದೇನ್ ಜಿಬ್ರಿರುತ್ತೆ ಆ ಗಾಯದ ಮೂಲಕನೂ ಒಳಗಡೆ ಹೊರಟೋಗ್ಬಿಡುತ್ತೆ. ಸೊ ಅದು ಜಿಬ್ರಿರ್ಲಿ, ಕಚ್ಚಿರ್ಲಿ, ನೆಕ್ಕಿರ್ಲಿ, ಏನೇ ಮಾಡಿರ್ಲಿ, ಸೊ ನೀವು ವ್ಯಾಕ್ಸಿನೇಷನ್ ಐದು ಡೋಸ್ ವ್ಯಾಕ್ಸಿನೇಷನ್ ತಗೊಳ್ಬೇಕಂದ್ರೆ ಕಚ್ಚಿರೋ ದಿನ, ಮೂರನೇ ದಿನ, ಏಳನೇ ದಿನ, ಹದಿನಾಲ್ಕನೇ ದಿನ ಮತ್ತೆ ಇಪ್ಪತ್ತೆಂಟು ದಿನ, ಇಷ್ಟು ಐದು ಡೋಸ್ ವ್ಯಾಕ್ಸಿನೇಷನ್ ನೀವು ಕಂಪ್ಲೀಟ್ ಮಾಡಲೇಬೇಕು. ಗಾಯ ಎಷ್ಟು ದೊಡ್ಡದಿದೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಗಾಯ ತುಂಬಾ ಡೀಪ್ ಆಗಿತ್ತು ಅಥವಾ ದೊಡ್ಡದಾಗಿತ್ತು ಅಥವಾ ಕಚ್ಚಿರೋ ನಾಯಿಯಲ್ಲಿ ಕೆಲವೊಂದು ಸಿಂಪ್ಟಮ್ಸ್ ಇರುತ್ತೆ. ಅಂದ್ರೆ ಅದು ಸ್ಟ್ರೀಟ್ ಡಾಗ್ ಆಗಿದ್ರೆ ಅದರಲ್ಲಿ ಸ್ವಲ್ಪ ಜೊಲ್ಲು ಜಾಸ್ತಿ ಸುರಿಸ್ತಾ ಇತ್ತು ಅಂದ್ರೆ rabies ಸಿಂಪ್ಟಮ್ಸ್ ಏನಾದ್ರು ಅದಕ್ಕಿತ್ತು ಅಂದ್ರೆ, ಹುಚ್ಚು ನಾಯಿ ಅಂತ ಆಲ್ರೆಡಿ ನಿಮ್ಗೆ ಗೊತ್ತಿತ್ತು ಅಂದ್ರೆ ನೆಗ್ಲೆಕ್ಟ್ ಮಾಡ್ದೇನೆ ಇಮ್ಯುನೋಗ್ಲೋಬ್ಯುಲಿನ್ಸ್ ನ ಹಾಕಿಸ್ಕೋಬೇಕು. ಅಂದ್ರೆ ಇಮ್ಯುನೋಗ್ಲೋಬ್ಯುಲಿನ್ಸ್ ನ ಕಚ್ಚಿರೋ ಗಾಯಕ್ಕೆ ಅಂದ್ರೆ ಜಾಗ ಏನಿದೆ ಅಲ್ಲೇ ಕೊಡ್ತಾರೆ. ಸೊ ಹಾಗಾಗಿ ಇಮ್ಯುನೋಗ್ಲೋಬ್ಯುಲಿನ್ಸ್ ತಗೊಳ್ಳೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ.
ನೆಕ್ಸ್ಟು ನಾಯಿ ಕಚ್ಚಬಾರ್ದು ಅಂದರೆ ಏನು ಮಾಡಬೇಕು?
ಸೊ ನಾಯಿಗಳು ಎರಡು ಜಗಳ ಆಡ್ತಾ ಇದ್ವು ಅಂದ್ರೆ ಯಾವುದೇ ಕಾರಣಕ್ಕೂ ಅದ್ರ ಹತ್ರಕ್ಕೆ ಹೋಗ್ಬೇಡಿ. ಆ ಜಗಳದಲ್ಲಿ ಇಂಟರ್ಫಿಯರ್ ಆಗಕ್ ಹೋಗ್ಬೇಡಿ. ಕಲ್ಲು ಎಸೆಯೋದಿರ್ಬೋದು, ಅವನ್ನ ಓಡ್ಸೋಕ್ ಟ್ರೈ ಮಾಡೋದಿರ್ಬೋದು, ಅವನೇನು ಮಾಡಬಾರ್ದು. ಆ ರೀತಿ ಮಾಡಿದ್ರೆ ಅವ್ರು ರೊಚ್ಚಕ್ಕೆದ್ದು ನಿಮ್ಮ ಮೇಲೆ ನಿಮ್ಮನ್ನ ಕಚ್ಚೋಕೆ ಟ್ರೈ ಮಾಡ್ತಾರೆ. ಎರಡನೇದಾಗಿ, ಮಲಗಿರೋ ಅಥವಾ ಊಟ ತಿಂತಾ ಇರೋ ನಾಯಿಗಳನ್ನ ಡಿಸ್ಟರ್ಬ್ ಮಾಡಕ್ ಹೋಗ್ಬೇಡಿ. ನೀರ್ ಕುಡಿತಾ ಇರ್ಲಿ, ಊಟ ಮಾಡ್ತಾ ಇರ್ಲಿ, ಮಲ್ಕೊಂಡಿರ್ಲಿ, ಆ ನಾಯಿಗಳನ್ನ ನೀವು ಡಿಸ್ಟರ್ಬ್ ಮಾಡಕ್ ಹೋಗ್ಬೇಡಿ. ಕೆಲವೊಂದು ನಾಯಿಗಳು ಸ್ಟ್ರೀಟ್ ಡಾಗ್ಸ್ ಏನಿರುತ್ತೆ ಆಲ್ರೆಡಿ ಅವನ್ನ ನಮ್ಗೆ ಎದುರಿಗೆ ಡೈರೆಕ್ಟ್ ಡೈರೆಕ್ಟ್ ಎದುರುಗಡೆ ಸಿಕ್ಬಿಟ್ಟಿದೆ, ಅದು ನಮ್ಮನ್ನ ಕಚ್ಚಕ್ಕೆ ನೋಡ್ತಾ ಇದೆ, ಅದಕ್ಕೆ ಆಲ್ರೆಡಿ rabies ಬಂದಿದೆ ಅಂತ ನಿಮ್ಗೆ ಅನ್ನಿಸ್ತು ಅಂದ್ರೆ, ಅದು ಆಲ್ರೆಡಿ ಹುಚ್ಚು ನಾಯಿ ಅಂತ ಗೊತ್ತಿತ್ತು ಅಂದ್ರೆ ಏನು ಮಾಡ್ಬೇಡಿ, ಕಲ್ ನಿಂತಂಗೆ ನಿಂತ್ಕೊಳ್ಳಿ. ನೀವು ಏನು ಅಲ್ಲಾಡದೆ ನಿಂತ್ಕೊಂಡ್ರಿ ಅಂದ್ರೆ ಸೊ ನಾಯಿ ಹಾಗೆ ವಾಪಸ್ ಹೋಗೋ ಸಾಧ್ಯತೆ ಇರುತ್ತೆ. ಇನ್ನೊಂದು, ನಾಯಿ ಆಲ್ರೆಡಿ ನಿಮ್ ಮೈ ಮೇಲೆ ಬಿದ್ಬಿಡ್ತು, ಸೊ ನಿಮ್ಗೆ ಎಸ್ಕೇಪ್ ಆಗೋ ಚಾನ್ಸ್ ಇಲ್ಲ. ಆಗ ಏನ್ ಮಾಡ್ಬೇಕು, ನೀವು ಕೆಳಗಡೆ ಮಲ್ಕೊಂಡು ನಿಮ್ಮ ಮುಖ, ಕಣ್ಣು, ನಿಮ್ಮ ಇಂಪಾರ್ಟೆಂಟ್ ಬಾಡಿ ಪಾರ್ಟ್ಸ್ ಏನಿದೆ ಅದನ್ನ ಕವರ್ ಮಾಡೋಕೆ ಟ್ರೈ ಮಾಡಿ. ಯಾಕೆಂದ್ರೆ ಈ ಬಾಡಿ ಪಾರ್ಟ್ಸ್ ಏನಿದೆ, ಮುಖ ಅಥವಾ ಈ ಮುಂದಿನ ಭಾಗ ಏನಿದೆ, ಇದು ಬ್ರೈನ್ಗೆ ಹತ್ರ ಇರೋದ್ರಿಂದ ಇಮಿಡಿಯೇಟ್ ಆಗಿ ಇದು ಬ್ರೈನ್ ರೀಚ್ ಆಗ್ಬಿಡುತ್ತೆ rabies vaccine. ಸೊ ಹಾಗಾಗಿ ಸೊ ನಿಮ್ಮ ಮುಖನ ಆದಷ್ಟು, ಕಣ್ಣುಗಳ ಮುಖನ ಆದಷ್ಟು ಬೇಗ ಕವರ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ.